ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಹಣಕಾಸಿನ ಬಾಬ್ತುಗಳು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ರೆ, ನಷ್ಟದಂತಹ ಒಂದು ಪ್ರವೃತ್ತಿ ನಿಮ್ಮ ಬದುಕಿನಲ್ಲಿ ಕಾಡಾಟ ಕೊಡ್ತಾ ಇದ್ರೆ, ಆರ್ಥಿಕವಾದಂತಹ ಸುಧಾರಣೆ ಇಲ್ಲದೆ ಸಂಕಷ್ಟದಲ್ಲಿ ತಾವು ತೊಡಗಿದ್ರೆ, ಯಾವುದೋ ಒಂದು ಕೆಲಸಕ್ಕೆ ಹೋಗ್ತೀರಾ, ಕಾರ್ಯಕ್ಕೆ ಹೋಗ್ತೀರಾ, ಮತ್ತೊಂದು ಮಾಡ್ತೀರಾ, ಆ ಕೆಲಸ ನಿಮ್ಮ ಒಂದು ವಿಚಾರದಂತೆ ನಡೆದೆ ಅಲ್ಲಿ ಒಂದು ರೀತಿಯಲ್ಲಿ ಸಮಸ್ಯೆಗಳಾಗಿ ನೀವು ಆ ಒಂದು ನಿಟ್ಟಿನಲ್ಲಿ ಆರ್ಥಿಕವಾಗಿ ಏಳಿಗೆ ಆಗದೆ ಇರತಕ್ಕಂಥ ಸಾಧ್ಯತೆ ಇರ್ತದೆ. ಇದನ್ನು ಹೊರತುಪಡಿಸಿ ಸಾಲದಂತಹ ಶೂಲಗಳು, ದುಡ್ದಿದ್ದೆಲ್ಲ ಕಂಡವ್ರಿಗೆ ಬಡ್ಡಿ ಕಟ್ಟಿ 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 ಸಾಕಾಗಿದೆ ಎಂಬುದಾಗಿ ಹೇಳ್ತಾರೆ. ಇಂತಹ ಸಮಸ್ಯೆ, ಅಥವಾ ನೀವು ಇನ್ನೊಬ್ರಿಗೆ ಯಾರಿಗೋ ದುಡ್ಡು ಮತ್ತೊಬ್ಬರ ಹತ್ರ ತಗೊಂಡು ಕೊಡಿಸಿ ಮಧ್ಯದಲ್ಲಿ ನೀವು ಸಿಗಾಕೊಂಡು ಅನೇಕವಾಗಿ ನಿಮಗೆ ಚಿತ್ರಹಿಂಸೆ ಆಗ್ತಾ ಇದೆ. ಇಂತಹ ಸರ್ವ ಸಂಕಷ್ಟಗಳು ಹಣಕಾಸಿನ ಒಂದು ರೀತಿಯಲ್ಲಿ ಹೇಳ್ತಾ ಇರೋದು. ಮೊದಲನೇದಾಗಿ ನೀವು ಸಾಲ ಮಾಡಿಕೊಂಡಿದ್ರೆ ಅಥವಾ ಸಾಲ ಕೊಡಿಸಿ ಮಧ್ಯಂತರ ಜಾಮೀನಾಗಿದ್ರೆ, ಮೂರನೇದಾಗಿ ನೀವು ಮಾಡುವಂಥ ಕೆಲಸದಲ್ಲಿ ಹಣಕಾಸು ಉತ್ಪನ್ನ ಆದಾಯ ಇಲ್ಲದೆ ಇದ್ದರೆ, ಈ ಒಂದು ವ್ಯವಸ್ಥೆಯಲ್ಲಿ ತಾವು ಪಾಲ್ಗೊಳ್ಳಿ. ಹಾಗೆ ಅದರ ಜೊತೆಗೆ ನಾಲ್ಕನೇದು ಸಹ ಆ್ಯಡ್ ಮಾಡಿ, ನೀವು ಕೊಟ್ಟಿರುವಂಥ ಸಾಲ ಬರಲಿಕ್ಕೆ, ಇವೆಲ್ಲವೂ ಸಹ ಸರಿಪಡಿಸಲಿಕ್ಕೆ ಹಣದ ಒಟ್ಟಾರೆ ಆದಂಥ ಸಮಸ್ಯೆಗಳನ್ನು ತೊಲಗಿಸಿ ನಿಮ್ಮ ಜೀವನವನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಯಾವುದೋ ಒಂದು ತಪ್ಪು ನಡೆದೋಗ್ಬಿಟ್ಟಿದೆ, ಯಾರಿಗೋ ನಂಬಿ ದುಡ್ಡು ಕೊಟ್ಟಿದ್ದೀನಿ, ಕಳ್ಕೊಂಡಿದ್ದೀನಿ, ಅಥವಾ ಸಾಲ ಮಾಡಿಬಿಟ್ಟಿದ್ದೀನಿ, ಏನೋ ಒಂದಾಗಿದೆ, ಇಂತಹ ತಪ್ಪು ಮರುಕಳಿಸ್ಬಾರ್ದು. ಜೊತೆಗೆ ಆ ಸಮಸ್ಯೆ ಅಲ್ಲಿ ಪರಿಹಾರ ಆಗಬೇಕು. ಇಲ್ಲ ಅಂತಂದರೆ ಬಹಳ ಕಷ್ಟ ಆಗ್ತದೆ. ಈ ಕಷ್ಟಕ್ಕೆ, ಈ ಒಂದು ವಿಷಯಕ್ಕೆ ಪರಿಹಾರ ಉಪಾಯವಾಗಿ ನಾನೊಂದು ತಂತ್ರವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನೀವು ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಪರಿವರ್ತನೆ ತರುತ್ತೆ. ಹಣಕಾಸಿನ ಜಂಜಾಟ, ಸಾಲ, ಬರೋದು ಹೋಗೋದು, ಕೊಡೋದು ತಗೊಳ್ಳೋದು, ಇವೆಲ್ಲ ಸಮಸ್ಯೆಗಳಿಂದ ತಾವು ಹೊರಗಡೆ ಬರಲಿಕ್ಕೆ ಇದು ಅತ್ಯುನ್ನತ ರಹದಾರಿ ಆಗಿರುತ್ತೆ. ಸ್ವಾಮಿ, ಕಷ್ಟಪಟ್ಟರು ಸಹ ದುಡ್ಡು ಬರ್ತಾ ಇಲ್ಲ, ಸಾಲಗಾರರು ಮನೆ ಗಂಟ ಬರ್ತಾ ಇದ್ದಾರೆ, ಮುಖ ಮುಚ್ಕೊಂಡು ಓಡಾಡ್ತಾ ಇದ್ದೀನಿ, ಊರು ಬಿಟ್ಟು ಹೋಗಿದ್ದೀನಿ, ಯಾರಿಗೋ ನಂಬಿ ಮಧ್ಯಂತರ ಆಗಿ ಸಾಲ ಕೊಡಿಸ್ಬಿಟ್ಟಿದ್ದೀನಿ, ದುಡ್ದಿದ್ದೆಲ್ಲ ಒಂದ್ ಕಡೆ ಇಟ್ಟಿದ್ದೆ, ಯಾರೋ ಬಂದರು ಚೆನ್ನಾಗಿ ಮಾತಾಡಿದ್ರು, ನಾನು ದುಡ್ಡು ಕೊಟ್ಬಿಟ್ಟೆ. ಇದಿಷ್ಟು ಕೇಳಿ ಕೇಳಿ ಬಹಳಷ್ಟು ನಮಗೂ ಒಂದು ರೀತಿಯಲ್ಲಿ ಈ ಒಂದು ಸಮಸ್ಯೆಗೆ ಪರಿಹಾರ ಹುಡುಕ್ಬೇಕು. ಎಷ್ಟೋ ಜನ ಕೇಳಲಿಕ್ಕೆ ಬರೋದಿಲ್ಲ, ಸಂಕೋಚ ಮತ್ತೊಂದು ಏನೋ ಒಂದಿರ್ತದೆ, ಪರಿಹಾರಗಳು ಅವರು ಶಕ್ತರಿರೋದಿಲ್ಲ, ಅಶಕ್ತರಾಗಿರ್ತಾರೆ. ಅಂಥವ್ರಿಗೂ ಸಹ ದಾರಿ ಆಗ್ಬೇಕಲ್ಲ. ನಮ್ಮ ಹತ್ರ ಬಂದು ಪೂಜೆ ಮಾಡಿಸ್ಕೊಳ್ಳಿ, ಮಾಡಿಸ್ಕೊಂಡ್ರೆ ಸರಿ ಆಗುತ್ತೆ ಅನ್ನೋದು ಮಹಾ ತಪ್ಪಾಗ್ತದೆ. ಯಾವ ವ್ಯಕ್ತಿ ಸಮಸ್ಯೆಯಲ್ಲಿದ್ದಾನೆ, ಪೂಜೆ ಮಾಡಿಸ್ಲಿಕ್ಕೂ ಸಹ ಅವನಿಗೆ ನಿತ್ರಾಣ ಇದ್ದಾಗ ಈ ಒಂದು ತಂತ್ರಗಳು ಸಹ ಅವನಿಗೆ ಪರಿಹಾರ ಕೊಡಬೇಕು. ಹಾಗಾಗಿ ಆ ನಿಟ್ಟಿನಲ್ಲಿ ತಿಳಿಸುವಂತಹ ಒಂದು ಪ್ರಯತ್ನ ನಮ್ಮಿಂದ ಸದಾಕಾಲ ನಡೆದಿರ್ತದೆ. ಯಾವ ಅಪೇಕ್ಷೆ ಇಲ್ಲ, ಯಾವುದೇ ಒಂದು ಹೆಸರು ಬೇಡ, ಕೀರ್ತಿ ಬೇಡ, ಗರಿಮೆ ಬೇಡ, ಹಿರಿಮೆ ಬೇಡ. ನಾವು ನಾವೇ ಒಂದು ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಹೇಳೋಣ, ತಿಳಿಸೋಣ, ಜನಾನ್ರಾಗೋಣ.
ಹಾಗೆ ಇಂಥ ಜಂಜಾಟಗಳಲ್ಲಿ ಆದಷ್ಟು ಪಾಲ್ಗೊಳ್ಳಬೇಡಿ. ಬಹಳ ಕಷ್ಟ ಇದೆ, ಬಹಳ ಒಂದು ರೀತಿಯಲ್ಲಿ ತೊಂದರೆ ಇದೆ. ಇವತ್ತು ಏನು ಸಾಲ ಮಾಡಿದಿರ, ಸಾಲ ತಗೊಂಡಿದ್ದೀರ, ಸಾಲ ಕೊಟ್ಟಿದ್ದೀರ, ಮಧ್ಯಂತರ ಆಗಿದ್ದೀರ, ಇಂಥವ್ರ ವಿಷಯ ನಾವು ಬಹಳ ಕೇಳಿ ಕೇಳಿ ಅವರ ಒಂದು ದುರ್ದೈವ ದುಸ್ಥಿತಿ ನೋಡಿ ಮರುಗಬೇಕಾಗಿದೆ. ಹಾಗಾಗಿ ಇಂಥದ್ದನ್ನ ತಡೆಗಟ್ಟಿ, ಒಳ್ಳೇದಲ್ಲ. ಯೋಚನೆ ಮಾಡಿ, ಹತ್ತಲ್ಲ ಹಲವು ಬಾರಿ ಯೋಚನೆ ಮಾಡಿ, ಕುಟುಂಬದವ್ರ ಹತ್ರ ವಿಷಯ ಮಾತಾಡಿ, ವಿಚಾರಗಳನ್ನು ತಿಳ್ಕೊಳ್ಳಿ, ತಿಳಿಸಿ, ಎಲ್ಲ ವ್ಯವಸ್ಥೆ ಮಾಡಿ ಮುಂದಿನ ಯೋಜನೆ ಹೆಜ್ಜೆ ಇಡೋದು ಬಹಳ ಒಳ್ಳೇದನ್ನೋದು ನನ್ನ ಒಂದು ಸಲಹೆ. ನೋಡಿ ವೀಕ್ಷಕರೇ, ಇಂತಹ ಸಮಸ್ಯೆಗಳಿದ್ದಾಗ ತಾವು ಇದು ಒಂದು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ವಸ್ತು, ಗಿಡಮೂಲಿಕೆ, ವನಸ್ಪತಿ ಏನೇ ಹೇಳ್ಬೋದು, jatamansi ಎಂಬುದಾಗಿ ಇದನ್ನ ಕರಿತೀವಿ ನಾವು. jatamansi ಒಂದು ರೀತಿಯಲ್ಲಿ ಜಡೆ ಆಕಾರದಲ್ಲಿರ್ತಕ್ಕಂಥ ಒಂದು ಈ ವನಸ್ಪತಿ ವಸ್ತು ಏನಿದೆ, ಇದು ಬಹಳ ವಿಶೇಷವಾಗಿರ್ತಕ್ಕಂಥ ತಂತ್ರದಲ್ಲಿ ಅನುಷ್ಠಾನಕ್ಕೆ ಬೇಕಾಗಿರ್ತಕ್ಕಂಥ ಪ್ರಬಲವಾದಂಥ ವಸ್ತು. ಇದರ ಉಪಯೋಗ ಬೇರೆ ಬೇರೆದ್ರಲ್ಲಿ ಬೇರೆ ಬೇರೆ ಇರುತ್ತದೆ, ಇರಲಿ. ಈಗ ನಿಮ್ಮ ಸಮಸ್ಯೆಗೆ ಇದನ್ನ ಪರಿಹಾರಕ್ಕೆ ನಾನು ತಿಳಿಸ್ತಾ ಇದ್ದೇನೆ. ಈ ಒಂದು ಜಟಾಮಸಿಯನ್ನ ತಾವು ತಮ್ಮ ಮನೆಯಲ್ಲಿ ಪಚ್ಚ ಕರ್ಪೂರ ಅಥವಾ ಭೀಮಸೇನಿ ಕರ್ಪೂರ ಎಂಬುದಾಗಿ ಹೇಳ್ತೇವೆ. ಆ ಕರ್ಪೂರದೊಡನೆ ಇದನ್ನ ಸುಟ್ಟು ಭಸ್ಮ ಮಾಡಿ, ಇದನ್ನ ಸಂಪೂರ್ಣವಾಗಿ ದಹನದಲ್ಲಿ ಮಾಡಿ, ದಹನ ಮಾಡಿದ ನಂತರ ಇದರ ಒಂದು ಅವಶೇಷಗಳು ಬರುತ್ತೆ. ಈ ಅವಶೇಷವನ್ನ ದೇಸಿ ಹಸುವಿನ ಶುದ್ಧ ತುಪ್ಪದಲ್ಲಿ ತಾವು ಹಣೆಗೆ ಹಚ್ಕೊಳ್ಳುವಂಥ ಒಂದು ವ್ಯವಸ್ಥೆ ಮಾಡಿಕೊಳ್ಳಿ. ಇದನ್ನ ಹಚ್ಕೊಳ್ಳೋದ್ರಿಂದ ಸಾಲದ ಜಂಜಾಟಗಳೇನಿದ್ದಾವೆ, ಯಾರಿಗೋ ಸಾಲ ಕೊಟ್ಟಿರ್ತೀರ, ಹೋಗಿ ಕೇಳುವಾಗ ಅವ್ರ ಮನಸ್ಸು ನಿಮ್ಮತ್ತ ಬರುತ್ತೆ, ಕೊಡಬೇಕು, ತಗೊಂಡಿದ್ದೀನಿ ಅಂತಕ್ಕಂಥ ಒಂದು ಮನಸ್ಥಿತಿ ಅವರಲ್ಲಿ ಮೂಡುತ್ತೆ. ಹಾಗೆ ಮಧ್ಯದಲ್ಲಿ ಜಾಮೀನಾಗಿರ್ತೀರ, ಇಬ್ಬರಲ್ಲೂ ಸಹ ಒಂದು ಸರಿಪಡಿಸ್ಕೊಳ್ಬೇಕು, ಇದು ಅವಶ್ಯಕತೆ ಆಗಿರುತ್ತದೆ. ಅಥವಾ ಹೋಗುವಂಥ ಕಾರ್ಯ ಯಶಸ್ಸು ಶುಭ ಆಗಬೇಕು, ಆರ್ಥಿಕ ಜಂಜಾಟಗಳು ದೂರ ಆಗಲಿಕ್ಕೂ ಸಹ ಇದು ಶುಭ ಆಗಿರುತ್ತೆ. ಖಂಡಿತ ಇದನ್ನ ತಾವು ದಹಿಸಿ ಶುದ್ಧ ತುಪ್ಪದಿಂದ ಹಣೆಗೆ ಹಚ್ಕೊಳ್ಳೋದ್ರಿಂದ ನಿಮ್ಮ ಸಾಲ, ಹಣಕಾಸಿನ ಸಮಸ್ಯೆಗೆ ಇದು ಪರಿಹಾರ, ಜೀವದಾನ ಅಂತ ಹೇಳ್ಬೋದು. ಅಂತಹ ಒಂದು ವಿಶೇಷತೆ ಇರತಕ್ಕಂಥ ಒಂದು ಮೂಲಿಕೆ ವನಸ್ಪತಿ ಇದಾಗಿದೆ. ಖಂಡಿತ ಇದನ್ನ ಮಾಡಿ, ಅದರ ನಂತರ ನನಗೆ ವಿಷಯವನ್ನು ತಿಳಿಸಿ. ಜಂಜಾಟ, ದುಃಖ, ದಾರಿದ್ರ್ಯಗಳಿಂದ ಹೊರಗಡೆ ಬಂದು ಆರ್ಥಿಕವಾಗಿ ಸಬಲರಾಗಿ, ಸಂತೃಪ್ತರಾಗಿ, ಯಾವುದೋ ದುಡ್ಡಿ ದುಡಿದು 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 ಇನ್ನೊಬ್ಬರು ಬಾಯಿಗೆ ಹಾಕೋದಕ್ಕಿಂತ ನಿಮ್ಮ ಒಂದು ಜೀವನ ಸರಿಪಡಿಸ್ಕೊಳ್ಳುವಂಥ ಒಂದು ವ್ಯವಸ್ಥೆಗೆ ಹೋಗಿ ಒಳ್ಳೆಯ ರೀತಿಯಲ್ಲಿ ಸಾಗಲಿ. ಹೀಗಾಗಿ ಈ ವಿಷಯವನ್ನ ನಾನು ಈ ನಿಟ್ಟಿನಲ್ಲಿ ತಿಳಿಸ್ತಾ ಇದ್ದೀನಿ. ಖಂಡಿತ ಮಾಡಿ ನೋಡಿ, ಎಲ್ಲರಿಗೂ ಶುಭ ಫಲಿತಾಂಶ ಬರುತ್ತೆ ಎಂಬುದು ನನ್ನ ನಂಬಿಕೆ. ಹಾಗೆ ನಿಮ್ಮ ವೈಯಕ್ತಿಕ ಸಮಸ್ಯೆ ಇದ್ದರೆ ನೇರವಾಗಿ ಕರೆ ಮಾಡಿ, ಮುಕ್ತವಾಗಿ ಸಮಾಲೋಚನೆ ಮಾಡಿ. ಅಥವಾ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ರೋಡ್ ಇರ್ತಕ್ಕಂಥ ಕಚೇರಿಗೂ ಸಹ ತಾವು ಭೇಟಿ ನೀಡಬಹುದಾಗಿದೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.